ವೀಕ್ಷಕರೇ, ಇಸ್ರೇಲ್ ಇರಾನ್ ಯುದ್ಧದ ಹೊಸ ಅಪ್ಡೇಟ್ಗಳೊಂದಿಗೆ ನಿಮ್ಮ ಮುಂದಿದ್ದೇನೆ. ಇಸ್ರೇಲ್ನ ಮೇಲೆ ಇರಾನ್ ನಡೆಸುತ್ತಿರುವ ದಾಳಿ ಎಷ್ಟು ತೀವ್ರ ತೆರನಾಗಿದೆ ಅಂದ್ರೆ ಇಸ್ರೇಲ್ನ ಜನರಿಗೆ ಸಹಿಸಲು ಸಾಧ್ಯವಾಗುತ್ತಿಲ್ಲ. "Forgive us, forgive us" ಎಂದು ಮೊರೆಯಿಡುತ್ತಿದ್ದಾರೆ. ಇರಾನ್ ನಮ್ಮನ್ನು ಕ್ಷಮಿಸಬೇಕೆಂದು ಅವರು ಮೊರೆ ಇಡ್ತಾ ಇದ್ದಾರೆ. ವೀಕ್ಷಕರೇ, ಇದು Suddiya saddu. ಬಹುಶಃ ಜೀವನದಲ್ಲಿ ಬಹುದೊಡ್ಡ ಆತಂಕವೊಂದು ಅವರ ಮುಂದೆ ಬಂದು ನಿಂತಿದೆ. ಯಾರು ಕ್ಷಮಿಸಬೇಕೋ, ಯಾರು ಕ್ಷಮಿಸದಿರಬೇಕೋ ಅದು ಕಾಲವು ನಿರ್ಣಯಿಸುತ್ತದೆ. ವೀಕ್ಷಕರ, ಎಲ್ಲಕ್ಕಿಂತಲೂ ಮೊದಲು ನಿಮ್ಮಲ್ಲೊಂದು ಅಪೇಕ್ಷೆ ಇದೆ. ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ನಮಗೆ ತಿಳಿಸಿ. ಇದೇ ಇಸ್ರೇಲ್ ಗಾಜಾದಲ್ಲಿ 60,000ಕ್ಕೂ ಹೆಚ್ಚು ಮಂದಿಯನ್ನ ಆಕಾಶದ ಮೇಲಿಂದ ಬಾಂಬ್ ಸುರಿಸಿ ಕೊಲ್ಲುತ್ತಿರುವಾಗ ಇಸ್ರೇಲ್ನಲ್ಲಿ ಕೆಲವು ಬಲಪಂಥೀಯ ಯಹೂದಿಯರು ಡ್ಯಾನ್ಸ್ ಮಾಡ್ತಾ ಇದ್ರು. ಅಂದರೆ ಇನ್ನೊಂದರ್ಥದಲ್ಲಿ ಸಾವನ್ನೇ ವಿಜೃಂಭಣೆಯಿಂದ ಆಚರಿಸುತ್ತಿದ್ದರು. ಕಾಲ ಟರ್ನ್ ಆಯಿತು. ಈಗ ಅವರ ಮುಂದೆಯೇ ಜೀವನ್ಮರಣ ಎದುರು ನಿಂತಿದೆ. ಹೌದು, ಇರಾನ್ ಅನ್ನು ಕೆಣಕಿ ಇಸ್ರೇಲ್ ನಿರಂತರ ಪೆಟ್ಟು ತಿನ್ನುತ್ತಿರುವ ಅವಸ್ಥೆ ಇದು. ಇರಾನಿನ ಸುಪ್ರೀಮೋ ಆಯತುಲ್ಲಾ ಖಾಮಿನೇಯವರ ಭಾಷೆಯಲ್ಲಿ ಹೇಳುವುದಾದರೆ ಇಸ್ರೇಲ್ ಅನ್ನು ಶಿಕ್ಷಿಸಲಾಗುತ್ತಿದೆ. ಇರಾನ್ ಅನ್ನು ಕೆಣಕುವ ಮೂಲಕ ನಿರಂತರ ಪೆಟ್ಟನ್ನು ಇಸ್ರೇಲ್ ತಿನ್ನುತ್ತಿದೆ. ಇನ್ನೊಂದು ಭಾಷೆ ಇದು. ಪ್ಯಾಲೆಸ್ತೀನ್ನ ವೆಸ್ಟ್ ಬ್ಯಾಂಕ್ ನಲ್ಲಿರುವ ಇಸ್ರೇಲ್ ಸೆಟ್ಲರ್ಗಳ ವಾಸ ಕೇಂದ್ರಕ್ಕೆ ಇರಾನ್ನ ಮಿಸೈಲು ಬಂದು ಬಡಿದಪ್ಪಳಿಸಿತು. ಸೆಟ್ಲರ್ಗಳು ಅಂದರೆ ಯಾರು? ಯಾವ್ಯಾವುದೋ ದೇಶಗಳಲ್ಲಿ ವಾಸಿಸುತ್ತಿದ್ದ ಯಹೂದಿಯರನ್ನು ಕರೆಯಿಸಿ ಪ್ಯಾಲೆಸ್ತೀನ್ನ ಭೂಭಾಗವನ್ನು ಆಕ್ರಮಿಸಿ ಅಲ್ಲಿ ಅಕ್ರಮ ವಸತಿಯನ್ನು ನಿರ್ಮಾಣ ಮಾಡಿ ಅವರನ್ನು ಅಲ್ಲಿ ವಾಸಿಸುವಂತೆ ಮಾಡಲಾಗಿತ್ತು. ಇವರೇ ಸೆಟ್ಲರ್ಗಳು. ಈಗ ಇವರ ಕೇಂದ್ರಕ್ಕೆ ಬಂದು ಇರಾನಿನ ಮಿಸೈಲ್ಗಳು ಬಡಿದಪ್ಪಳಿಸುತ್ತಿವೆ. ಗಾಜಾದಲ್ಲಿ, ವೆಸ್ಟ್ ಬ್ಯಾಂಕ್ನಲ್ಲಿ, ಖಾನ್ ಯೂನಿಸ್ನಲ್ಲಿ ಅಲ್ಲಿನ ಮೂಲ ನಿವಾಸಿಗಳಾದಂತಹ ಪ್ಯಾಲೆಸ್ತೀನಿಯರ ಮೇಲೆ ಇಸ್ರೇಲ್ ಬಾಂಬು ಸುರಿಸುತ್ತಿದೆ. ಈಗಲೂ ಅದು ಮುಂದುವರಿದಿದೆ ಮತ್ತು 60,000ದಷ್ಟು ಪ್ಯಾಲೆಸ್ತೀನಿಯರನ್ನ ಇಸ್ರೇಲ್ ಕೊಂದಿದೆ. ಆದರೆ ಅವರು "ಫಾರ್ಗಿವ್ ಅಸ್" ಎಂದು ಹೇಳೇ ಇಲ್ಲ. ಅಂದರೆ ಸಾವು ಮತ್ತು ಬದುಕು ಇವೆರಡು ವಿಧಿ ನಿರ್ಣಾಯಕ ಎಂದು ಅವರಿಗೆ ಗೊತ್ತಿದೆ. ಇರಾನ್ನ ಮಿಸೈಲ್ಗಳು ಹೈಫಾದ ಮೇಲೆ ನಿರಂತರ ಬಡಿದಪ್ಪಳಿಸುತ್ತಿದೆ. ಶುಕ್ರವಾರದಂದು ನಡೆದ ಪ್ರಹಾರವಂತೂ ತೀವ್ರವಾಗಿತ್ತು. ಉತ್ತರ ಟೆಲ್ ಅವೀವ್ನಲ್ಲಿ ಇರಾನ್ನ ಮಿಸೈಲ್ಗಳು ಟೆಕ್ನಾಲಜಿಯ ಕೇಂದ್ರವನ್ನು ಪುಡಿಗುಟ್ಟಿತು. ಮೈಕ್ರೋಸಾಫ್ಟ್ನ ಮುಖ್ಯ ಕಚೇರಿಯನ್ನು ಧ್ವಂಸ ಮಾಡಿತು. ಇಸ್ರೇಲ್ನ ಸೈನಿಕ ಸಂಶೋಧನಾ ಕೇಂದ್ರವನ್ನು ನಾಶಪಡಿಸಿತು. ಆದರೆ ಇಸ್ರೇಲ್ನಾಗಿರುವ ಸಾಮಾನ್ಯ ಜನರ ಸಾವು ನೋವು ಬೆರಳೆಣಿಕೆಯಲ್ಲಿದೆ. ಅದೇ ವೇಳೆ ಇರಾನ್ನ ಮೇಲೆ ಇಸ್ರೇಲ್ ದಾಳಿ ಮಾಡಿದ್ದರಿಂದ 250ಕ್ಕೂ ಹೆಚ್ಚು ಜನರು ಈಗಾಗಲೇ ಮೃತ್ಯುವನ್ನಪ್ಪಿದ್ದಾರೆ. ಇಸ್ರೇಲ್ನಲ್ಲಿ 30ರಷ್ಟು ಮಂದಿ ಮಾತ್ರ ಇರಾನ್ನ ದಾಳಿಯಿಂದ ಜೀವ ಕಳ್ಕೊಳ್ಳಬೇಕಾಯಿತು. ಅಂದರೆ ನಾಗರಿಕ ಕೇಂದ್ರಗಳ ಮೇಲೆ, ಅಲ್ಲಿ ಸೈನಿಕ ಕಾರ್ಯಾಚರಣೆ ಏನಾದರೂ ಯೋಜನೆಗಳಿದ್ರೆ ಅದರ ಮೇಲೆ ಇರಾನ್ ದಾಳಿ ಮಾಡುತ್ತದೆ ಹೊರತು ಸಾಮಾನ್ಯರನ್ನು ಗುರಿಪಡಿಸಲಾಗುತ್ತಿಲ್ಲ. ಆದರೂ ಇಸ್ರೇಲ್ನ ಜನತೆ ನಡುಗಿದೆ, ಕಂಪಿಸಿದೆ, ತಮ್ಮ ಆಡಳಿತಗಾರರ ನೀತಿಯನ್ನ ಸ್ವಯಂ ವಿರೋಧಿಸುತ್ತಿದೆ. ಇರಾನ್ ನಮ್ಮನ್ನು ಕ್ಷಮಿಸಬೇಕು, ನಮ್ಮಿಂದ ತಪ್ಪಾಯಿತು ಎಂದು ಹೇಳ್ತಾ ಇದ್ದಾರೆ. ಇದು ಇರಾನ್ ಇಸ್ರೇಲ್ ಯುದ್ಧದ ಇತ್ತೀಚಿನ ಬೆಳವಣಿಗೆಯಾಗಿದೆ. ಇರಾನ್ ಇಸ್ರೇಲ್ನ ಸ್ಯಾಟಲೈಟ್ ಟಿವಿಯನ್ನು ಹ್ಯಾಕ್ ಮಾಡಿದೆ, ಅಂದರೆ ಸಿಸಿಟಿವಿಯನ್ನು ಹ್ಯಾಕ್ ಮಾಡಿದೆ ಮತ್ತು ಅನೇಕ ತಂತ್ರಜ್ಞಾನದ ಸ್ಥಳಗಳಿಗೆ ಇರಾನ್ ದಾಳಿ ಮಾಡಿದೆ. ಇದರಿಂದಾಗಿ ಇಸ್ರೇಲ್ನ ಡ್ರೋನ್ಗಳು, ಮಿಸೈಲ್ಗಳು ನಿಯಂತ್ರಣಗೊಂಡು ಬರ್ತಿದ್ವು, ಆ ಸ್ಥಳಗಳಿಗೆ ಇರಾನ್ ಗುರಿ ಇಟ್ಟಿದೆ ಎಂದು ತಿಳ್ಕೊಳ್ಬಹುದು. ಇಸ್ರೇಲ್ನ ವಾಯು ರಕ್ಷಣಾ ಕವಚ ದುರ್ಬಲವಾಗ್ತಾ ಇದೆ. ಅದರ ಅಯನ್ ಡೋಮ್ಗಳು ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ. ಇಂಟರ್ಸೆಪ್ಟರ್ ಮಿಸೈಲುಗಳ ಕೊರತೆ ಬಿದ್ದಿದೆ ಎಂದು ವರದಿಗಳು ತಿಳಿಸ್ತಾ ಇವೆ. ಹೀಗೆ ಕಾಯಿತು ತಂತ್ರಜ್ಞಾನದಲ್ಲಿ ಮುಂದಿದ್ದ, ಜಗತ್ತಿನಲ್ಲೇ ತಾಂತ್ರಿಕವಾಗಿ ಬಲಭೀಮ ಎಂದು ಹೇಳುತ್ತಿದ್ದ ಇಸ್ರೇಲ್ ಮತ್ತು ಅಮೆರಿಕಗಳ ಅವಸ್ಥೆ ಹೀಗಾಗಲು ಕಾರಣವೇನು? ಅಂದರೆ ಕೊಚ್ಚಿಕೊಂಡಷ್ಟು ಅದು ಇರಲಿಲ್ಲ, ಪ್ರಚಾರದಷ್ಟು ಅದು ಇರಲಿಲ್ಲ. ಆದರೆ ಇರಾನ್ ಬಹಳ ವರ್ಷಗಳಿಂದಲೇ ಇದಕ್ಕೆ ಬೇಕಾದಂತ ಯೋಜನೆಗಳನ್ನ ರೂಪಿಸಿ ಮಿಸೈಲ್ಗಳನ್ನ ತುಂಬಿಸಿಟ್ಟುಕೊಂಡಿದೆ. ಅದು ಕೂಡ ಎಲ್ಲಿ? ಬೆಟ್ಟಗಳ ಅಡಿಯಲ್ಲಿ ತನ್ನ ಮಿಸೈಲ್ ಕೇಂದ್ರಗಳನ್ನ ಇರಾನ್ ಇಟ್ಟುಕೊಂಡಿದೆ. ಆದ್ದರಿಂದ ಇಸ್ರೇಲಿಗಾಗಲಿ ಅಮೆರಿಕಕ್ಕಾಗಲಿ ಬಸ್ಟರ್ ಬಾಂಬ್ಗಳಿಂದ ಈ ಕೇಂದ್ರವನ್ನು ನಾಶಪಡಿಸಲು ಸಾಧ್ಯವಿಲ್ಲ. ಜೊತೆಗೆ ಇರಾನ್ನ ಪರಮಾಣು ಯೋಜನೆಯ ಕೇಂದ್ರಗಳು ಕೂಡ ಭೂಮಿಯ ಆಳದಲ್ಲಿದೆ. ಅಲ್ಲಿಗೂ ತಲುಪುವುದು ಬಹಳ ಕಷ್ಟ ಇದೆ. ಇವೆಲ್ಲ ಇದ್ದುದರಿಂದಲೇ ಅಮೆರಿಕ, ಇಸ್ರೇಲ್ ಈಗ ಒಳಗೊಳಗೆ ನಡುಗಿದೆ, ಹೊರಗೆ ತೋರಿಸ್ತಾ ಇಲ್ಲ. ಇರಾನ್ನ ಸುಪ್ರೀಂ ಲೀಡರ್ ಆಯತುಲ್ಲಾ ಖಾಮಿನಿಯವರನ್ನ ಹತ್ಯೆ ಮಾಡಿದರೆ ಎಲ್ಲ ಮುಗಿಯುತ್ತೆ, ಯುದ್ಧ ನಿಲ್ಲುತ್ತೆ, ಶಾಂತಿ ಮರಳುತ್ತೆ ಎಂದು ಹೇಳುತ್ತಿದ್ದಂತ ನೆತನ್ಯಾಹು ಎಲ್ಲಿದ್ದಾರೆ ಈಗ? ಅಂದರೆ ಇಸ್ರೇಲ್ ಹಿಂದಡಿ ಇಡುತ್ತಾ ಇದೆಯಾ ಈ ಯುದ್ಧದಲ್ಲಿ ಎಂಬ ಪ್ರಶ್ನೆ ಉದ್ಭವಿಸುತ್ತಿದೆ. ಇರಾನ್ ಯುದ್ಧದಲ್ಲಿ ನೇರವಾಗಿ ಭಾಗವಹಿಸಬೇಕಾದರೆ ಅದನ್ನು ನಿರ್ಣಯಿಸಲು 2 ವಾರಗಳ ಸಮಯ ಬೇಕೆಂದು ಟ್ರಂಪ್ ಮಾತಾಡ್ತಾ ಇದ್ದಾರೆ. ಇವೆಲ್ಲವೂ ಕೂಡ ಇಸ್ರೇಲ್ ಮತ್ತು ಇರಾನ್ ಯುದ್ಧದಲ್ಲಿ ಅಮೆರಿಕ ಹಿಂದಡಿ ಇಡುತ್ತಿದೆ ಎಂಬುದನ್ನ ಸೂಚಿಸುತ್ತದೆ ಎಂದು ಮಿಡ್ಲ್ ಈಸ್ಟ್ ವಿಶ್ಲೇಷಕರು ಹೇಳ್ತಾ ಇದ್ದಾರೆ. ಏನಿದರು ಅಮೆರಿಕ ಮತ್ತು ಇಸ್ರೇಲ್ ಇರಾನ್ಗೆ ಮೊದಲು ಹೆದರಿತ್ತು, ಈಗ ಅತಿಯಾಗಿ ಹೆದರುತ್ತಾ ಇದೆ. ಯಾಕೆಂದರೆ ಇಷ್ಟೆಲ್ಲ ಇರಾನ್ನ ಬಳಿ ಮಿಸೈಲುಗಳಿರಬಹುದು ಎಂದು ಅದು ಯೋಚಿಸಿಯೇ ಇರಲಿಲ್ಲ. ಬಹುಶಃ ಇಸ್ರೇಲ್ ಮತ್ತು ಅಮೆರಿಕದ ಹೆದರಿಕೆಗೆ ಇದುವೇ ಕಾರಣ ಆಗಿರಬಹುದು. ಇದೇ ವೇಳೆ ಅಮೆರಿಕ ಒಳಗೊಳಗಿಂದ ಚರ್ಚೆಗೆ ಇರಾನ್ ಅನ್ನು ಕರೀತಾ ಇದೆ. ಆದರೆ ಚರ್ಚೆ ಮೊದಲೇ ನಡೀತಾ ಇತ್ತು. ಆ ನಡುವೆ ಇಸ್ರೇಲ್ ನಮ್ಮ ಮೇಲೆ ದಾಳಿ ಮಾಡಿದೆ, ಆದ್ದರಿಂದ ಇನ್ನು ಚರ್ಚೆಗಳಿಲ್ಲ ಎಂದು ಯುದ್ಧ ಆರಂಭಿಸಿದ್ದು ಅವರು, ಇನ್ನು ಯುದ್ಧ ನಿಲ್ಲಿಸುವುದು ನಾವು ಎಂದು ವಿದೇಶ ಸಚಿವ ಅಬ್ಬಾಸ್ ಅರಾಗ್ಚಿ ಈಗಾಗಲೇ ಘೋಷಿಸಿದ್ದಾರೆ. ಟ್ರಂಪ್ ಕೇಳುತ್ತಿರುವ 2 ವಾರಗಳ ಸಮಯ, 2 ವಾರಗಳಲ್ಲಿ ಯುದ್ಧ ವಿರಾಮ ಆಗಲಿ ಎನ್ನುವುದು ಟ್ರಂಪ್ ಅವರ ಬಯಕೆಯಾಗಿರ್ಬೋದು. ಆದರೆ ಇರಾನ್ ಅದಕ್ಕೆ ಒಪ್ತಾ ಇಲ್ಲ.
ಪ್ಯಾಲೆಸ್ತೀನ್ ವಿಚಾರದಲ್ಲಿ ದ್ವಿರಾಷ್ಟ್ರವನ್ನು ಒಪ್ಪಬೇಕು, ಒಪ್ಪಿದರೆ ಮತ್ತು ಗಾಜಾದಿಂದ ಇಸ್ರೇಲ್ ಹೊರಟು ಹೋಗ್ಬೇಕು, ಆಗ ಮಾತ್ರವೇ ಈ ಯುದ್ಧ ನಿಲ್ಲಲು ಸಾಧ್ಯ ಎನ್ನುವುದು ಈಗಾಗಲೇ ಇರಾನ್ ಘೋಷಿಸಿ ಆಗಿದೆ. ತನ್ನ ಮೇಲೆ ಕೊಲೆ ಬೆದರಿಕೆ ಬಂದಾಗ ಆಯತುಲ್ಲಾ ಖಾಮೇನಿ ಅವರು ಹೇಳಿದ್ರು, ಖಾಮಿನೈ ಸತ್ತರು ಇನ್ನಾರು ಸತ್ತರು ಇಲ್ಲಿ ಬದಲಾವಣೆ ಆಗುವುದಿಲ್ಲ, ಯಾಕೆಂದರೆ ನಮಗೆ ಧರ್ಮ ಪ್ಯಾಲೆಸ್ತೀನ್ ಸಹೋದರರು ಮುಖ್ಯ, ಖಾಮಿನೈ ಹೋಗುವುದರಿಂದ ಏನೂ ತೊಂದರೆ ಇಲ್ಲ, ಅದಕ್ಕೆ ನಾವು ಸಿದ್ಧರಾಗಿದ್ದೇವೆ, ಸಾಯುವುದಕ್ಕೆ ಹೆದರುವವರಲ್ಲ ಎನ್ನುವಂತ ಸಂದೇಶವನ್ನು ಟಿವಿ ಮೂಲಕವೇ ಇರಾನಿನ ಜನತೆಗೆ ಅವರು ನೀಡಿದ್ದಾರೆ. ಅಂದರೆ ಇರಾನಿನ ಜನತೆ ಸಾವನ್ನು ಗೆದ್ದವರು ಎಂದು ತೋರಿಸ್ತಾ ಇದೆ. ಇರಾನ್ನ ಕುರಿತು ಇಸ್ರೇಲ್ ಅಮೆರಿಕಗಳಿಗೆ ಇಷ್ಟು ಹೆದರಿಕೆ ಯಾಕೆ? ಅದು ಪರಮಾಣು ಆಯುಧವನ್ನು ತಯಾರಿಸುತ್ತಿದೆ ಎಂದು ಈಗ ಪ್ರಚಾರ ಇರುವುದು ಅದು ನಿಜವ? ಮುಸ್ಲಿಂ ದೇಶಗಳಲ್ಲಿ ಇರಾನನ್ನೇ ಅದು ಎದುರುತ್ತದೆ ಯಾಕೆ? ಯಾಕೆಂದರೆ ಇರಾನ್ ಅಮೆರಿಕಕ್ಕೂ ಇಸ್ರೇಲಿಗೂ ಬಗ್ಗುವುದಿಲ್ಲ, ಎದೆಯುಬ್ಬಿಸಿ ನಿಲ್ಲುತ್ತೆ. ನಿರಂತರವಾಗಿ ಇರಾನ್ನ ಮೇಲೆ ಅಮೆರಿಕ ದಿಗ್ಬಂಧ ಹೇರಿದಾಗಲೂ ತನ್ನ ಶಕ್ತಿಯನ್ನ ಹೆಚ್ಚಿಸಿಕೊಂಡಿತೇ ಹೊರತು ತತ್ತರಿಸಲಿಲ್ಲ. ಇವತ್ತು ಜಗತ್ತಿನಲ್ಲಿ ಪರಮಾಣು ಬಾಂಬು ಪಾಕಿಸ್ತಾನದಲ್ಲಿದೆ, ಅದು ಮುಸ್ಲಿಂ ದೇಶ. ಆದರೆ ಇದರ ಬಗ್ಗೆ ಅಮೆರಿಕಕ್ಕೆ ಯಾವುದೇ ಭೀತಿ ಇಲ್ಲ. ಯಾಕೆಂದರೆ ಇರಾನ್ ಅನ್ನು ಹೊರತುಪಡಿಸಿ ಗಲ್ಫ್ ಕಂಟ್ರಿ ಆಗಿರ್ಲಿ, ಪಾಕಿಸ್ತಾನವೇ ಆಗಿರ್ಲಿ, ಹೌದು ಅಮೆರಿಕದ ಮಡಿಲಲ್ಲಿ ಕೂತಿರುವ ದೇಶಗಳು. ಆದ್ದರಿಂದ ತನ್ನ ವಿರುದ್ಧ ನಿಲ್ಲಬಲ್ಲಂತಹ ಶಕ್ತಿ ಇರಾನ್ ಅಂತ, ಅದು ಪರಮಾಣು ಬಾಂಬನ್ನು ತಯಾರಿಸಬಾರದು ಎನ್ನುವ ಹಠ ಇದೆ. ಹೇಳುವುದು ಮಧ್ಯಪ್ರಾಚ್ಯದ ಶಾಂತಿಗೆ ಅದು ಕಂಟಕ ಎಂದಾದ್ರೆ, ಇಸ್ರೇಲ್ ಅಮೆರಿಕದೊಳಗಿರುವ ಹೆದರಿಕೆ ಇದು ತಮಗೆ ಅಪಾಯ ಎಂದಾಗಿದೆ. ಇವತ್ತು ಇಸ್ರೇಲ್ನಲ್ಲಿ ಪರಮಾಣು ಬಾಂಬ್ ಇದೆ, ಅಮೆರಿಕದಲ್ಲಿದೆ, ರಷ್ಯಾದಲ್ಲಿದೆ, ಪಾಕಿಸ್ತಾನದಲ್ಲಿದೆ, ಇಂಗ್ಲೆಂಡ್ನಲ್ಲಿದೆ. ಇರಾನ್ ಮಾತ್ರ ಪರಮಾಣು ಬಾಂಬು ತಯಾರಿಸಬಾರದು ಎಂದು ಅಮೆರಿಕವಾಗಲಿ ಇಸ್ರೇಲ್ ಆಗಲಿ ಅಣತಿ ನೀಡುವುದಕ್ಕೆ ಅರ್ಥ ಇದೆಯಾ, ನ್ಯಾಯ ಇದೆಯಾ? ತನ್ನನ್ನು ಕೆಣಕಿದ ಅಮೆರಿಕದ ಪ್ರಾಕ್ಸಿಯಾದ ಇಸ್ರೇಲ್ನ ಮೇಲೆ ದಾಳಿ ಮಾಡುವ ಮೂಲಕ, ಇಸ್ರೇಲ್ ಅನ್ನು ಶಿಕ್ಷಿಸುವ ಮೂಲಕ ತೋರಿಸಿಕೊಡ್ತಾ ಇದೆ. ಅಮಾಯಕ ಜನರು ಸಾಯಬಾರದು, ಖಂಡಿತ ಹೌದು. ಆದರೆ ಪ್ಯಾಲೆಸ್ತೀನ್ನಲ್ಲಿ ಅಮಾಯಕ ಜನರನ್ನು ಕೊಲ್ಲುವಾಗ ಸಂಭ್ರಮಿಸುವುದಿದೆಯಲ್ಲ, ಹೀಗೆ ಅಮಾಯಕರನ್ನು ಕೊಲ್ಲುತ್ತಿರುವ ಆಡಳಿತಗಾರರನ್ನು ಹಾಗೆಯೇ ಬಿಡಬೇಕಾ, ಶಿಕ್ಷಿಸಬೇಕಾ? ಈ ಪ್ರಶ್ನೆ ಇವತ್ತು ನಮ್ಮ ನಿಮ್ಮ ಮುಂದೆ ಇದೆ. ವೀಕ್ಷಕರೇ, ನಿಮ್ಮ ಅಭಿಪ್ರಾಯ ಏನು? Suddiya saddiನಲ್ಲಿ ಈ ಹೊತ್ತಿನ ಚರ್ಚೆ ಇಷ್ಟೇ. ಇನ್ನೊಂದು ಕಾರ್ಯಕ್ರಮದೊಂದಿಗೆ ಇನ್ನೊಮ್ಮೆ ನಿಮ್ಮ ಮುಂದೆ ಬರುತ್ತೇನೆ. ನಾನು ಅರಫ ಮಂಚಿ. ಜೈ ಹಿಂದ್.